ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ರೀಸೆಂಟಾಗಿ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ Darshan ಅವರು ಒಳಗೆ ಹೋಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಆ ಸಂದರ್ಭದಲ್ಲಿ ತುಂಬ ಫೋಟೋಗಳೇನು ವೈರಲ್ ಆಗಿರಲಿಲ್ಲ. ಆ ಕೊಲೆಯಾದ ಸಂದರ್ಭದಲ್ಲಿ ಆ ಟೈಮ್ನಲ್ಲಿ ಸ್ವಲ್ಪ ಫೋಟೋಸ್ ವೈರಲ್ ಆಗಿತ್ತು ಸ್ನೇಹಿತರೆ. ಈ ಫೋಟೋವನ್ನು ನೋಡ್ತಾ ಇರ್ಬೋದು ನೀವು, ಅವನು ಯಾವ ಥರ ಆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ನನ್ನ ಬಿಟ್ಬಿಟ್ರಪ್ಪ, ನಾನು ಹೇಗಾದರೂ ಮಾಡಿ ಮನೆಗೆ ಹೋಗ್ತೀನಿ ಅನ್ನೋ ಆ ಮುಖದ ಎಕ್ಸ್ಪ್ರೆಷನ್ಸ್ ಹೇಳ್ತಾ ಇದೆ ಸ್ನೇಹಿತರೆ. ನಾನು ಬಿಟ್ಟುಬಿಡ್ರಿ, ನಾನು ತಪ್ಪಾಗಿದೆ, ನಾನು ಇನ್ನೊಮ್ಮೆ ಏನೂ ಮಾಡಲ್ಲ, ನನ್ನ ಬಿಟ್ಟುಬಿಡ್ರಿ ಅನ್ನೋ ಅಂಗಲಾಚಿ ಬೇಡ್ಕೋತಾ ಇದ್ದಾನೆ ಸ್ನೇಹಿತರೆ. ಆದರೂ ಕೂಡ ಅವನನ್ನು ಬಿಡದೆ ಹೆಗ್ಗ ಮುಗ್ಗ ಹೊಡೆದು ಕೊಂದುಬಿಟ್ಟಿದ್ದಾರೆ ಸ್ನೇಹಿತರೆ. ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ಥರ ಬಡಿಗೆಗಳು ಬಿದ್ದಿದೆ ಪಕ್ಕದಲ್ಲಿ, ಮತ್ತು ಅವನ ಮುಖದ ಎಕ್ಸ್ಪ್ರೆಷನ್ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಥರದೆಲ್ಲ ಘಟನೆಗಳು ಆಗಿದ್ದಾವೆ ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆಗೆ ಮುಖ್ಯ ಕಾರಣ ನಿಮಗೆಲ್ಲ ಗೊತ್ತಿರ್ಬೋದು Darshan ಅವರೇ. ಯಾಕಪ್ಪ ಅಂದರೆ ಅವ್ರದಿಂದೇ ಇದೆಲ್ಲ ಆಗಿರೋದು ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆದರೂ ತುಂಬ ಫ್ಯಾನ್ಸು ಇವರು Darshan ಅವರು ಏನೂ ಮಾಡಿಲ್ಲ ಅನ್ನೋದು ಅವರ ಒಂದು ನಂಬಿಕೆ. ಸ್ನೇಹಿತರೆ, ನಮ್ಮ ಎಲ್ರಿಗೂ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಒಂದು ಜೀವವನ್ನು ತೆಗೆಯೋ ಅಧಿಕಾರ ನಮಗಿಲ್ಲ, ಒಂದು ಜೀವವನ್ನು ಸೃಷ್ಟಿ ಮಾಡೋ ಅಧಿಕಾರ ನಮಗಿದೆ ಹೊರತು ಒಂದು ಜೀವವನ್ನು ತೆಗೆಯೋ ಅಧಿಕಾರ ನಮಗಿಲ್ಲ. ಇದನ್ನು ನಾವು ಯಾವತ್ತೂ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಈ ಏನು Darshan ಅವರು ಇದನ್ನು ಮಾಡಿದಾರಲ್ಲ, ಇದಕ್ಕೆ ಅವರು ಖಂಡಿತ ಒಂದು ಶಿಕ್ಷೆಯನ್ನು ಅವರು ಅನುಭವಿಸಲೇಬೇಕು. ಇದಕ್ಕೆ ಅವ್ರಿಗೂ ಒಂದು ಸ್ವಲ್ಪ ದಿನ ಆದರೂ ಅವರು ಜೈಲಲ್ಲಿ ಈ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.